ಎರಡು ಸಾವಿರದ ಇಪ್ಪತ್ತೈದು ಆ್ಯನ್ಯುವಲ್ ಎಕ್ಸಾಮ್ ಬರ್ತಕ್ಕಂಥ ಆಮ್ಲಗಳು, ಪ್ರತ್ಯಾಮ್ಲ ಮತ್ತು ಲವಣಗಳ ಪಾಠದಿಂದ ಕೆಲವೊಂದು ಸಂಭವನೀಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ತಾವು ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ಐದರಿಂದ ಆರು ಮಾರ್ಕ್ಗಳನ್ನು ಉಪಯೋಗ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಧನ್ಯವಾದ. ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ಈ ಅಧ್ಯಾಯದಲ್ಲಿ ನೋಡಿಕೊಳ್ಳಬೇಕು. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ನೀರಿನಲ್ಲಿ ವಿಲೀನಗೊಂಡಾಗ ಅಥವಾ ವಿಯೋಜನೆಗೊಂಡಾಗ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಅದೇ ಪ್ರತ್ಯಾಮ್ಲಗಳಿಗೆ ಬಂದಾಗ ಕಹಿ ರುಚಿಯನ್ನು ಹೊಂದಿರುತ್ತವೆ. ನೀರಿನಲ್ಲಿ ವಿಯೋಜನೆಗೊಂಡಾಗ ಒ ಎಚ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಇಲ್ಲಿ ನೈಸರ್ಗಿಕ ಸೂಚಕಗಳ ಮೇಲೆ ಒಂದು ಅಂಕದ ಪ್ರಶ್ನೆ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೈಸರ್ಗಿಕ ಸೂಚಕಗಳು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಲ್ಲಿ ನೋಡಿದಾಗ ಲಿಟ್ಮಸ್ ಕಾಗದ ಆಮ್ಲಗಳಲ್ಲಿ ಇದ್ದಾಗ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಪ್ರತ್ಯಾಮ್ಲಗಳಿಗೆ ಬಂದಾಗ ಕೆಂಪು ಲಿಟ್ಮಸ್ನಲ್ಲಿ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಕೆಂಪು ಕ್ಯಾಬೇಜ್ ರಸವನ್ನು ಅಥವಾ ನೇರಳೆ ಬಣ್ಣದ ಆಮ್ಲಗಳಲ್ಲಿ ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ, ಪ್ರತ್ಯಾಮ್ಲಗಳಲ್ಲಿ ಹಸಿರು ಬಣ್ಣಕ್ಕೆ ಬದಲಾಗುತ್ತೆ. ಅರಿಶಿನ ಕೂಡ ಒಂದು ನೈಸರ್ಗಿಕ ಸೂಚಕ. ಹಾಗಾಗಿ ಆಮ್ಲಗಳಲ್ಲಿ ಅರಿಶಿನವನ್ನು ಹಾಕಿದಾಗ ಯಾವುದೇ ರೀತಿಯ ಬದಲಾವಣೆ ಆಗಲ್ಲ. ಅದೇ ಪ್ರತ್ಯಾಮ್ಲಗಳಲ್ಲಿ ಹಾಕಿದಾಗ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಇನ್ನು ಘ್ರಾಣ ಸೂಚಕಗಳು, ಇದರ ಮೇಲೆ ಕೂಡ ತಮಗೆ ಕೇಳುವಂಥ ಸಾಧ್ಯತೆ ಅದ. ಇಲ್ಲಿ ಹೆಚ್ಚಾಗಿ ನಾವು ವಾಸನೆಯ ಮೂಲಕ ಕಂಡುಹಿಡಿಯುವಂಥದ್ದು. ಈರುಳ್ಳಿ ವಾಸನೆ ಉಳಿಯುತ್ತದೆ ಆಮ್ಲಗಳಲ್ಲಿ ಹಾಕಿದಾಗ. ಈರುಳ್ಳಿ ರಸ ಪ್ರತ್ಯಾಮ್ಲ ಹಾಕಿದಾಗ ವಾಸನೆಯನ್ನು ಕಳೆದುಕೊಳ್ಳುತ್ತದೆ. ವೆನಿಲಾ ಒಂದು ಘ್ರಾಣ ಸೂಚಕವಾಗಿದ್ದು ಆಮ್ಲಗಳಲ್ಲಿ ವಾಸನೆ ಉಳಿಯುತ್ತದೆ, ಇಲ್ಲಿ ವಾಸನೆಯನ್ನು ಕಳೆದುಕೊಳ್ಳುತ್ತದೆ ಪ್ರತ್ಯಾಮ್ಲಗಳಲ್ಲಿ. ಹಾಗೆ ಲವಂಗದ ಎಣ್ಣೆಯನ್ನು ಆಮ್ಲಗಳಲ್ಲಿ ಹಾಕಿದಾಗ ವಾಸನೆ ಉಳಿಯುತ್ತದೆ, ಪ್ರತ್ಯಾಮ್ಲದ ವಾಸನೆ ಕಳೆದುಕೊಳ್ಳುತ್ತದೆ. ಇನ್ನು ರಾಸಾಯನಿಕ ಸೂಚಕಗಳನ್ನು ನೋಡಿದಾಗ ಫಿನಾಪ್ತಲಿನ್ ಒಂದು ರಾಸಾಯನಿಕ ಸೂಚಕವಾಗಿದ್ದು ಆಮ್ಲಗಳಲ್ಲಿ ಬಣ್ಣರಹಿತವಾಗುತ್ತೆ, ಪ್ರತ್ಯಾಮ್ಲಗಳಲ್ಲಿ ಗುಲಾಬಿ ಬಣ್ಣಕ್ಕೆ ಬರುತ್ತೆ. ಮಿಥೈಲ್ ಆರೆಂಜ್ ಅನ್ನೋದು ಕೆಂಪು ಬಣ್ಣಕ್ಕೆ ಬರುತ್ತೆ ಆಮ್ಲಗಳಲ್ಲಿ, ಪ್ರತ್ಯಾಮ್ಲಗಳಲ್ಲಿ ಹಳದಿ ಬಣ್ಣಕ್ಕೆ ಬರುತ್ತೆ.
ಇನ್ನು ಲೋಹಗಳೊಂದಿಗೆ ವರ್ತನೆ ಹೇಗೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ನೋಡ್ಕೋಬೇಕಾಗಿದೆ ನಾವು. ಈಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸಿದಾಗ ಲವಣಗಳನ್ನು ಉಂಟು ಮಾಡುವುದರ ಜೊತೆಗೆ ಹೈಡ್ರೋಜನ್ ಅನಿಲವನ್ನು ಕೂಡ ಬಿಡುಗಡೆ ಮಾಡ್ತವೆ. ಒಂದು ಉದಾಹರಣೆಯನ್ನು ತೆಗೆದುಕೊಂಡಾಗ H two S O four ಅಂತಕ್ಕಂಥ ಒಂದು ಆಮ್ಲ ಜೆಡ್ ಎನ್ ಅಂತಕ್ಕಂಥ ಲೋಹದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನನ್ನು ಕೊಡ್ತವೆ. ತಾವು ಗಮನಿಸ್ತಾ ಇದ್ದರೆ ಇಲ್ಲಿ Z N S O four, ಇಲ್ಲಿ ಸಲ್ಫ್ಯೂರಿಕ್ ಆಮ್ಲ ಜಿಂಕ್ ಜೊತೆಗೆ ವರ್ತಿಸಿದಾಗ Z N S O four ಅಂತಕ್ಕಂಥ ಸಿಗ್ತಾ ಇದೆ. ಅಂದರೆ ಆಯಾ ಲೋಹೀಯ ಸಲ್ಫೇಟ್ ಆಗ್ತಾ ಇದೆ. ಸೊ ಇಲ್ಲಿ ಎಚ್ ಟು ಅಂತಕ್ಕಂಥದ್ದು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇದೆ. ಉದಾಹರಣೆ ಎರಡು ನೋಡಿ, ಸೋಡಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂಥ ಒಂದು ಪ್ರತ್ಯಾಮ್ಲ ಇದೆ. ಜೆಡ್ ಎನ್ ಜೊತೆಗೆ ಹೋದಾಗ ಅಲ್ಲಿ ಕೂಡ N A two Z N O two ಅದು ಲವಣ ಮತ್ತು ಎಚ್ ಟು. ಆಮ್ಲಗಳಿರಲಿ ಅಥವಾ ಪ್ರತ್ಯಾಮ್ಲಗಳಿರಲಿ ಅಲ್ಲಿ ಒಂದು ಲೋಹದೊಂದಿಗೆ ವರ್ತಿಸಿದಾಗ, ಅದೇ ಹೇಳ್ತಾರಲ್ಲ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹದೊಂದಿಗೆ ವರ್ತಿಸಿದಾಗ ಲವಣದ ಜೊತೆಗೆ ಹೈಡ್ರೋಜನ್ ಬಿಡುಗಡೆ ಮಾಡ್ತವೆ ಅನ್ನೋದಕ್ಕೆ ಒಂದು ಎರಡು ಎಕ್ಸಾಂಪಲ್ ಇವು. ಹಾಗೆ ತಾವು ಈ ಚಿತ್ರವನ್ನು ಗಮನಿಸಿ. ಈ ಚಿತ್ರ ಕಂಪಲ್ಸರಿ ಪ್ರತಿ ವರ್ಷ ಕೇಳ್ತಕ್ಕಂಥ ಸಾಧ್ಯತೆ ಅದ. ಇಲ್ಲಿ ಕೂಡ ಸಲ್ಫ್ಯೂರಿಕ್ ಆಮ್ಲ ಮತ್ತು ಸತುವಿನ ಚೂರುಗಳನ್ನು ಹಾಕಿದಾಗ ನಿರ್ಗಮನ ನಾಳದಿಂದ ಬರ್ತಕ್ಕಂಥ ಹೈಡ್ರೋ ಅನಿಲವನ್ನು ನಾವು ಪರೀಕ್ಷೆ ಮಾಡ್ತಕ್ಕಂಥ ಸಾಧ್ಯತೆ ಅದ. ಯಾವಾಗ ನಾವು ಬೆಂಕಿಯಿಂದ ಒಂದು ಸಾಬೂನಿನ ಗುಳ್ಳೆಗಳ ಮೇಲೆ ಇಡ್ತೀವಿ, ಅಲ್ಲಿ ಫಪ್ ಅಂತಕ್ಕಂಥ ಒಂದು ಸೌಂಡ್ ಬರುತ್ತೆ. ಹಾಗಾಗಿ ಅಲ್ಲಿ ಅನಿಲ ಅದ ಅಂತ ನಾವು ಗಮನಿಸ್ತೀವಿ. ಇನ್ನು ಆಮ್ಲಗಳು ಲೋಹದ ಕಾರ್ಬೊನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ ವರ್ತಿಸಿದಾಗ ಲವಣ ನೀರು ಉಂಟು ಮಾಡ್ತದೆ. ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಕೂಡ ಬಿಡುಗಡೆ ಮಾಡ್ತದೆ ಅಂತಕ್ಕಂಥದ್ದು ನಾವು ಕಾಣ್ತೀವಿ ಇಲ್ಲಿ. ಉದಾಹರಣೆ ಒಂದನ್ನು ನೋಡಿ, ಸೋಡಿಯಂ ಕಾರ್ಬೋನೇಟ್ ಅದ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ ಅದ. ಇಲ್ಲಿ ಎನ್ ಎ ಸಿ ಎಲ್ ಅದ, ಎಚ್ ಟು ಅದ, ಸಿ ಒ ಟು ಅದ. ಅಂದರೆ ಒಂದು ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಅದ. ಹಾಗೆ ಎರಡನೇ ಉದಾಹರಣೆಯಲ್ಲಿ ಕೂಡ ತಾವು ಗಮನಿಸ್ತಾ ಇದ್ರಿ. ಅಂದರೆ ಇಲ್ಲಿ ಬಿಡುಗಡೆಯಾದಂಥ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಸುಣ್ಣದ ತಿಳಿನ ಮೂಲಕ ನಾವು ಹಾಯಿಸಿದೀವಿ ಅಂದ್ರೆ ಮತ್ತೆ ಬಿಳಿ ಬಣ್ಣದ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಪ್ರಕ್ಷೇಪ ಉಂಟು ಮಾಡ್ತದೆ ಅಂತಕ್ಕದ್ದು ಕೂಡ ಗೊತ್ತಾಗತ್ತೆ ಇಲ್ಲಿ. ನೋಡಿ, C A O H two plus carbon dioxide ಅಲ್ಲಿ ಹಾಕಿದಾಗ ಇಲ್ಲಿ ಬಿಳಿಯ ಒಂದು ಪ್ರಕ್ಷೇಪ ಉಂಟಾಗತ್ತೆ, ಜೊತೆಗೆ ಎಚ್ ಟು ಒ ನೀರು ಕೂಡ ಬಿಡುಗಡೆ ಆಗುತ್ತೆ ಅಂತಕ್ಕಂಥ ಕಾಣ್ತೀವಿ ನಾವು. ಆಮೇಲೆ ಈ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳ ವಿದ್ಯುತ್ ವಾಹಕಗಳು ಹೌದು ಅಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ತಾವು ಸುಮಾರು ಸಾರಿ ಕೇಳ್ತಕ್ಕಂಥದ್ದು ಅದ. ಈ ಚಿತ್ರವು ಕೂಡ ಬರ್ತದೆ. ಇಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ ಬ್ಯಾಟ್ರಿ ಅದ, ಬಲ್ಬ್ ಅದ, ಸ್ವಿಚ್ ಅದ, ಬೀಕರ್ ಅದ, ಮೊಳೆ ಅದ, ಸಾರಯುಕ್ತ ಎಚ್ ಸಿ ಎಲ್ ದ್ರಾವಣದ ರಬ್ಬರ್ ಕಾರ್ಕ್ ಅದ. ಇಲ್ಲಿ ಎರಡು ಮೊಳೆಗಳನ್ನು ರಬ್ಬರ್ ಕಾರ್ಕ್ ಮ್ಯಾಗೆ ಹಾಕಿದ್ದಾರೆ. ಅದರ ಇನ್ ಬಿಟ್ವೀನ್ ಏನಿದೆ, ಸಂಪರ್ಕ ಇಲ್ಲ. ಯಾವಾಗ ನಾವು ಸಾರಯುಕ್ತ ಆಮ್ಲವನ್ನು ಹಾಕ್ತೀವಿ, ಅವಾಗ ಬ್ಯಾಟ್ರಿ ಆನ್ ಮಾಡಿದಾಗ ಇವುಗಳ ಮೂಲಕ ವಿದ್ಯುತ್ ಹರಿದ್ರೆ ಬ್ಯಾಟ್ರಿ ಹ ಬಲ್ಬ್ ಹತ್ತದ, ಇಲ್ಲಿಕಂದ್ರೆ ಹತ್ತಲ್ಲ. ಹಾಗಾಗಿ ವಿವಿಧ ದ್ರಾವಣಗಳನ್ನು ಇಲ್ಲಿ ಹಾಕಿ ನಾವು ಯಾವುದರಲ್ಲಿ ಬಲ್ಬ್ ಬೆಳಗತ್ತೆ, ಯಾವುದರಲ್ಲಿ ಬಲ್ಬ್ ಬೆಳಗಲ್ಲ ಅಂತಕ್ಕದ್ದು ಕೂಡ ನಾವು ಟೆಸ್ಟ್ ಮಾಡೋದಕ್ಕೆ ಇದೊಂದು ಪ್ರಾಯೋಗಿಕ ಚಿತ್ರ ಅದ. ಇಲ್ಲಿ ಗಮನಿಸಿ, ಪಿ ಎಚ್ ಮೌಲ್ಯಗಳನ್ನು ಕೊಟ್ಟಿದ್ದಾರೆ. ಅಂದರೆ ವಿವಿಧ ದ್ರಾವಣದ ಸ್ವಭಾವಗಳು ಏನಾಗ್ತವೆ, ಎಚ್ ಪ್ಲಸ್ ಅಯಾನುಗಳ ಸಾರಥ್ಯ ಏನಾಗುತ್ತೆ, ಓ ಎಚ್ ಮೈನಸ್ ಅಯಾನುಗಳ ಸಾರಥ್ಯ ಏನಾಗುತ್ತೆ ಅಂತಕ್ಕಂಥ ನೋಡಿದಾಗ ಪಿ ಎಚ್ ವ್ಯಾಲ್ಯೂ ಒಂದು, ಐದು, ಏಳು, ಒಂಬತ್ತು, ಹನ್ನೆರಡು ಕೊಟ್ಟಾರೆ. ಇಲ್ಲಿ ದ್ರಾವಣದ ಸ್ವಭಾವವನ್ನು ನೋಡಿದಾಗ ಪ್ರಬಲ ಆಮ್ಲೀಯ, ದುರ್ಬಲ ಆಮ್ಲೀಯ. ಅಂದರೆ ಪಿ ಎಚ್ ಮೌಲ್ಯ ಒಂದರಿಂದ ಹದಿನಾಲ್ಕು ಅದ. ಅಲ್ಲಿ ಪಿ ಎಚ್ ಮೌಲ್ಯ ಕಡಿಮೆ ಅದಪ್ಪ ಅಂದ್ರೆ ಆಮ್ಲೀಯ ಪ್ರಮಾಣ ಹೆಚ್ಚಿರುತ್ತೆ, ಪ್ರಬಲವಾಗಿರ್ತದೆ. ಹೇಗೆ ಪಿ ಎಚ್ ವ್ಯಾಲ್ಯೂ ಹೆಚ್ಚಾಗ್ತದೆ ಆವಾಗ ಪ್ರಬಲ ಪ್ರತ್ಯಾಮ್ಲೀಯಗಳು ಇರ್ತವೆ ಅನ್ನೋದನ್ನು ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ನೆಕ್ಸ್ಟ್ ಬಣ್ಣಗಳ ಬದಲಾವಣೆ. ಕಾಗದ ಬಣ್ಣ ಏನಾಗತ್ತೆ? ಪಿ ಎಚ್ ಮೌಲ್ಯ ಜೀರೋ ಇತ್ತಪ್ಪ ಅಂದರೆ ಕೆಂಪಿರುತ್ತೆ, ಫೋರ್ ಕಿತ್ತಳೆ ಹಳದಿ, ಏಳು ಹಸಿರು, ಹತ್ತು ನೀಲಿ, ಹದಿನಾಲ್ಕು ನೇರಳೆ. ಅಂದರೆ ಕೆಂಪು ಕಾಗದ ಪ್ರಬಲ ಆಮ್ಲೀಯ ಆಗಿರ್ತದೆ, ಕಿತ್ತಳೆ ಅಥವಾ ಹಳದಿ ಆಮ್ಲೀಯ ಇರ್ತದೆ, ಹಸಿರು ತಟಸ್ಥ ಆಗಿರ್ತದೆ, ನೀಲಿ ಪ್ರತ್ಯಾಮ್ಲೀಯ, ನೇರಳೆ ಕೂಡ ಪ್ರಬಲ ಪ್ರತ್ಯಾಮ್ಲೀಯ ಅಂತಕ್ಕದ್ದು ಕೂಡ ನಾವು ತಿಳ್ಕೊಬೋದು. ಇನ್ನು ಕೆಲವೊಂದಿಷ್ಟು ನೈಸರ್ಗಿಕ ಆಕಾರಗಳನ್ನು ನೋಡ್ರಿ. ಆಮ್ಲ ಏನಾಗತ್ತೆ ಅಂತಕ್ಕಂಥದ್ದು, ವಿನೇಗಾರ ಅಸಿಟಿಕ್ ಆಮ್ಲ ಇರುತ್ತೆ, ಕಿತ್ತಳೆ ಸಿಟ್ರಿಕ್ ಆಮ್ಲ, ಹುಣಸೆ ಟಾರ್ಟಾರಿಕ್ ಆಮ್ಲ, ಟೊಮೆಟೊ ಒಳಗೆ ಆಕ್ಸಾಲಿಕ್ ಆಮ್ಲ, ಮೊಸರಿನ್ಯಾಗ ಲ್ಯಾಕ್ಟಿಕ್ ಆಮ್ಲ ಇರುತ್ತೆ, ಲಿಂಬೆ ಅಥವಾ ನಿಂಬೆ ಸಿಟ್ರಿಕ್ ಆಮ್ಲ ಇರುತ್ತೆ, ಇರುವೆ ಕಡಿತದಲ್ಲಿ ಮೆಥನಾಯಿಕ್ ಆಮ್ಲ ಇರುತ್ತೆ, ತುರಿಕೆ ಎಲೆ ಕಡಿತ ಮೆಥನಾಯಿಕ್ ಆಮ್ಲ ಅಲ್ಲಿನೂ ಕೂಡ ನಾವು ಕಾಣ್ಬೋದು. ಆಮೇಲೆ ಸೋಡಿಯಂ ಹೈಡ್ರಾಕ್ಸೈಡ್ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಾ. ಬ್ರೈನ್ ದ್ರಾವಣ ಅಂತ ಕೂಡ ಸುಮಾರು ಸಲ ಕೇಳಿರ್ತಕ್ಕಂಥದ್ದು ಅದು ಎಕ್ಸಾಮ್ದಾಗ. ಸೋಡಿಯಂ ಕ್ಲೋರೈಡನ್ನು ನಾವು ಬ್ರೈನ್ ದ್ರಾವಣ ಅಂತ ಹೇಳ್ತೀವಿ. ಈ ಜಲೀಯ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಅದು ಏನಾಗುತ್ತೆಪ್ಪ ಅಂದರೆ ವಿಭಜನೆ ಹೊಂದಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತೆ. ಇದನ್ನೇ ನಾವು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂತ ಕೂಡ ಹೇಳ್ತೀವಿ. ತಾವು ಒಂದು ರಾಸಾಯನಿಕ ಕ್ರಿಯೆಯನ್ನು ವೀಕ್ಷಣೆ ಮಾಡಿ. Two N A C L plus two H two O gives rise to two N A O H plus C L two plus H two. ಈ ಒಂದು ಡೈಗ್ರಾಮನ್ನು ಕೊಟ್ಟು ಡೈಗ್ರಾಮ್ಗಳಲ್ಲಿ ಎಕ್ಸ್ ವೈ ಝೆಡ್ ಹಿಂಗೆ X A B C D ಅಥವಾ ಏನೋ ಒಂದು ಕೊಟ್ಟು ಅವುಗಳ ಒಂದು ಸೂಚಕ ಕೇಳ್ತಾರೆ. ಇವುಗಳ ಹೆಸರು ಹೇಳ್ರಿ, ಅವುಗಳ ಕಾರ್ಯ ಹೇಳ್ರಿ ಅಂತಕ್ಕಂಥದ್ದು ಕೂಡ ತಾವು ಗಮನಿಸ್ತಾ ಇದ್ರಿ. ಕ್ಲೋರ್ ಅಲ್ಕಲಿ ಅಂತಕ್ಕಂಥ ಚಿತ್ರ ಗಮನಿಸಿ. ಇಲ್ಲಿ ಬ್ರೈನ್ ದ್ರಾವಣ ಅದ, ಈ ಕಡೆ ಎನ್ ಎ ಒ ಎಚ್ ಅದ, ಸುಮಾರುಗಳನ್ನು ನಾವು ಕಾಣ್ತಾ ಇದ್ರೆ ಇಲ್ಲಿ ಕ್ಲೋರಿನ್ ಅನಿಲ ಅನೋಡ್ನಲ್ಲಿರ್ತದೆ, ಹೈಡ್ರೋಜನ್ ಅನಿಲ ಕ್ಯಾಥೋಡ್ನಾಗಿರುತ್ತೆ, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಕ್ಯಾಥೋಡ್ ಸಮೀಪದಲ್ಲಿ ಉಂಟಾಗುತ್ತೆ. ಈ ಪ್ರಕ್ರಿಯೆ ಉತ್ಪತ್ತಿಯಾದ ಎಲ್ಲ ಮೂರು ಉತ್ಪನ್ನಗಳು ಬಹಳ ಉಪಯುಕ್ತದವ ಅಂತಕ್ಕದ್ದು ಕೂಡ ನಾವು ಕಾಣ್ಬೋದು. ಕ್ಲಿಯರ್? ತಾವು ಗಮನಿಸಿ, ಇಲ್ಲಿ ಚಲುವೆ ಪುಡಿ ಬಗ್ಗೆ ಉಪಯೋಗ ಕೇಳ್ತಾರೆ. ಚಲುವೆ ಪುಡಿ ಅಂದ್ರೇನು, ಅದರ ಅನುಸೂತ್ರ ಕೇಳ್ತಾರೆ, ಉಪಯೋಗಗಳು ಕೇಳ ಕೇಳ್ತಾರೆ. ಕಂಪಲ್ಸರಿ ಒಂದು ಉಪಯೋಗ ಬಗ್ಗೆ ಇರ್ತದೆ. ಶುಷ್ಕ ಅರಳಿದ ಸಸ್ಯದೊಂದಿಗಿನ ಕ್ಲೋರಿನ್ನ ವರ್ತನೆಯಿಂದ ಚಲುವೆ ಪುಡಿ ತಯಾರಾಗುತ್ತೆ. ಈ ಚಲುವೆ ಪುಡಿಯ ಅನುಸೂತ್ರ ಏನಪ್ಪ ಅಂದ್ರೆ C A O C L two. ಸಮೀಕರಣ ತಾವು ಗಮನಿಸಿ, C A O H twice plus C L two C A O C L two plus H two. ಈ ಚಲುವೆ ಪುಡಿಯ ಉಪಕರಣ ಏನಪ್ಪ, ಉಪಯೋಗ ಏನು? ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ಕೊಡೋಕೆ ಉಪಯೋಗಿಸ್ತಾರೆ. ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ಕೊಡಲು ಬಳಸ್ತಾರೆ. ಲ್ಯಾಂಡ್ರಿಯಲ್ಲಿ ಕೂಡ ತೊಳೆದ ಬಟ್ಟೆಗೆ ಬಿಳುಪು ನೀಡಲು ಮಾಡ್ತಾರೆ. ಅನೇಕ ರಾಸಾಯನಿಕ ಉತ್ಕರ್ಷಣಕಾರಿಯಾಗಿ ಬಳಸ್ತಾರೆ. ಹಾಗೆ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಕೂಡ ಇದನ್ನು ಸೋಂಕುಕಾರಕವಾಗಿ ಬಳಸ್ತಾರೆ. ಸೊ ಅಡಿಗೆ ಸೋಡಾವನ್ನು ತಾವು ಗಮನಿಸಿ, ಬೇಕಿಂಗ್ ಸೋಡಾ ಅಂತೀವಿ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತೀವಿ. ಇದರ ಅನುಸೂತ್ರ N A H C O two ಅಂತ ಹೇಳ್ತಾರೆ. ಹಾಗೆ ಇದರ ಒಂದು ಉಪಯೋಗ ನೋಡಿದಾಗ ಬ್ರೆಡ್, ಕೇಕ್ಗಳ ತಯಾರಿಕೆಯಲ್ಲಿ ಬಳಸ್ತಾರೆ, ಬೇಕಿಂಗ್ ಸೋಡಾ ತಯಾರಿಕೆಯಲ್ಲಿ ಬಳಸ್ತಾರೆ. ಮತ್ತು ಹೈಡ್ರೋಜ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಹಾಗೂ ಟಾರ್ಟರಿಕ್ ಆಮ್ಲಗಳ ಮಿಶ್ರಣ ಆಗಿರ್ತದೆ ಅದು. ಜಠರದ ಆಮ್ಲೀಯತೆಯನ್ನು ತಡೆಗ ತಟಸ್ಥಗೊಳಿಸಲು ಕೂಡ ಆಮ್ಲಶಾಮಕವಾಗಿ ಬಳಸ್ತಾರೆ. ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಕೂಡ ಇದನ್ನು ಬಳಸುವಂಥ ಸಾಧ್ಯತೆ ಅದಾವೆ. ಇನ್ನು ವಾಷಿಂಗ್ ಸೋಡಾಕ್ಕೆ ಬಂದಾಗ ಇದರ ರಾಸಾಯನಿಕ ಹೆಸರು sodium carbonate N A C O three plus ten H two ಅಂತೀವಿ. ಬೇಕಿಂಗ್ ಸೋಡಾವನ್ನು ಕಾಸುವುದರ ಮೂಲಕ ಸೋಡಿಯಂ ಕಾರ್ಬೋನೇಟನ್ನು ಪುನರ್ಸ್ಫಟಿಕೀಕರಣದಿಂದ ವಾಷಿಂಗ್ ಸೋಡಾ ಪಡಿ ತಯಾರು ಮಾಡ್ತೀವಿ. ಈ ವಾಷಿಂಗ್ ಸೋಡಾದ ಉಪಯೋಗ ಏನು ಅಂತ ಕೇಳಿದ್ರೆ, ಸೋಡಿಯಂ ಕಾರ್ಬೋನೇಟನ್ನು ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗೆ ಉಪಯೋಗಿಸ್ತಾರೆ. ಇದನ್ನು ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತ ಉತ್ಪಾದನೆಯಲ್ಲಿ ಬಳಸ್ತಾರೆ. ಸೋಡಿಯಂ ಕಾರ್ಬೋನೇಟನ್ನು ಗೃಹ ಬಳಕೆಯ ಸ್ವಚ್ಛಕಾರಕವಾಗಿಯೂ ಕೂಡ ಉಪಯೋಗಿಸ್ತಾರೆ ಅಂತಕ್ಕದ್ದು ಗೊತ್ತಾಗುತ್ತೆ. ಇನ್ನು ಕೊನೆಯದಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ರಾಸಾಯನಿಕ ಹೆಸರನ್ನು ನಾವು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತೀವಿ. ಅನುಸೂತ್ರವನ್ನು ಗಮನಿಸಿದಾಗ C A S O four dot half H two O. ಜಿಪ್ಸಮನ್ನು ಮುನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ ತಾಪಮಾನದಲ್ಲಿ ಕಾಯಿಸಿದಾಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸಿಗ್ತದೆ. ಇದು ಬಿಳಿಯ ಬಣ್ಣದ ಪುಡಿಯಾಗ್ಯದ. ನೀರಿನೊಂದಿಗೆ ಬೆರೆಸಿದಾಗ ಪುನಃ ಗಟ್ಟಿಯಾದ ಘನ ಜಿಪ್ಸಮ್ ರೂಪಕ್ಕೆ ಬರ್ತದೆ. C A S O four twice H two O half H two O plus one and half H two O gives rise to C A S O four plus two H two O. C A S O four into two H two ಅನ್ನು ನಾವು ಜಿಪ್ಸಮ್ ಅಂತ ಹೇಳ್ತೀವಿ.
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಾಳಿಯಲ್ಲಿನ ತೇವಾಂಶದೊಂದಿಗೆ ಶೀಘ್ರವಾಗಿ ವರ್ತಿಸಿ ಗಟ್ಟಿಯಾಗೋದ್ರಿಂದ ಇದನ್ನು ತೇವಾಂಶ ನಿರೋಧಕ ಸಂಗ್ರಹಗಳಲ್ಲಿ ಸಂಗ್ರಹಿಸಿ ಇಟ್ಟಿರ್ತಾರೆ ಅಂತ ಕೂಡ ಗೊತ್ತದ. ಜೊತೆಗೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳನ್ನು ಕೇಳ್ಯಾರ. ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರವಾಗಿ ಲೇಪನ ಮಾಡಲು ವೈದ್ಯರು ಬಳಸ್ತಾ ಇದ್ದಾರೆ. ಆಟಿಕೆಗಳನ್ನು, ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಕೂಡ ಇದನ್ನು ಬಳಸ್ತಾರೆ. ಕಟ್ಟಡಗಳಲ್ಲಿ ನುಣುಪಾದ ಮೇಲ್ಮೈ ನಿರ್ಮಿಸಲು ಉಪಯೋಗಿಸ್ತಾರೆ ಅದನ್ನು. ಇಷ್ಟೊಂದು ಈ ಪಾಠದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ವಾರ್ಷಿಕ ಪರೀಕ್ಷೆಗೆ ಇದರಿಂದ ಸುಮಾರು ನಾಲ್ಕರಿಂದ ಐದು ಮಾರ್ಕ್ಸ್ ಬರುವ ಸಾಧ್ಯತೆ ಅದ. ದಯವಿಟ್ಟು ಇದನ್ನು ಚೆನ್ನಾಗಿ ಓದಿಕೊಳ್ಳಿ. Thank you one and all.